Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಈಗ ತಾನೇ ಶಾವಿಗೆಯನ್ನು ಮಾಡಿಕೊಂಡು ಬಂದಿದ್ದೀನಿ. ಹಾಗಾಗಿ ಅದರ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ನಮಗೆ ಇಷ್ಟು ವರ್ಷ ನಮ್ಮ ತಾಯಿಯವರೇ ಮಾಡಿ ಕಳಿಸ್ತಾಯಿದ್ರು. ಸುಮಾರು 50ರಿಂದ 60 ಕೆಜಿ ಮಾಡಿ ಎಲ್ಲ ಮಕ್ಕಳಿಗೂ ಕೂಡ ಕೊಡ್ತಾಯಿದ್ರು. ಆದರೆ ನಾವು ಕೂಡ ಇವಾಗ ಮಾಡ್ಕೊಳ್ಬೇಕು ಅಲ್ವಾ, ಹಾಗಾಗಿ ಫಸ್ಟ್ ಟೈಮ್ ನಾನು ಹೋಗಿ ಮಾಡಿಕೊಂಡು ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಹಿಟ್ಟು ಕಲಸೋದಕ್ಕೆ ಒಂದು ಸಪ್ರೇಟ್ ಮಷಿನ್ ಇದೆ, ಶಾವಿಗೆ ಕೂಡ ರೆಡಿ ಮಾಡೋದಕ್ಕೆ ಒಂದು ಸಪ್ರೇಟ್ ಮಷಿನ್ ಇದೆ. ನೀವು ಇಲ್ಲಿ ಮನೆಯಿಂದ ಕೂಡ ಹಿಟ್ಟನ್ನು ಒಯ್ಬೋದು, ಅಥವಾ ಅಲ್ಲಿಯೇ ಹಿಟ್ಟು ಖರೀದಿ ತಗೊಳ್ತೀರಾ ಅಂತಂದ್ರೂ ಕೂಡ ತಗೊಳ್ಬೋದು. ಅಲ್ಲಿಯೇ ಹಿಟ್ಟು ತಗೊಳ್ಳೋದಾದರೆ 40 ರೂಪಾಯಿ ಕೆಜಿ ಹಿಟ್ಟನ್ನು ಕೊಡ್ತಾರೆ. ಹಾಗೆ ಹಿಟ್ಟಿನಿಂದ ಶಾವಿಗೆ ಮಾಡಿಕೊಡೋದಕ್ಕೆ 16 ರೂಪಾಯಿ ಕೆಜಿ ಶಾವಿಗೆಯನ್ನು ಮಾಡಿ ಕೊಡ್ತಾರೆ. ಇಲ್ಲಿ ಸ್ಕ್ರೀನ್ ಮೇಲೆ ಒಂದು ನಂಬರನ್ನು ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಫುಲ್ ಡೀಟೇಲ್ಸನ್ನು ಕೇಳ್ಬೋದು. ಹಾಗೆ ನಿಮಗೆ ಇದು ಯಾವುದು ಬೇಡ, ನಮಗೆ ಸಮಯವಿಲ್ಲ ಅಂತಂದರೂ ಕೂಡ ಅವರು ಶಾವಿಗೆಯನ್ನು ರೆಡಿ ಮಾಡಿ ನಿಮ್ಮ ಮನೆಗೆ ಕೂಡ ತಲುಪಿಸ್ತಾರೆ. ನೀವು ಫೋನ್ ಮಾಡಿದ್ರೆ ಸಾಕು. ಆದರೆ ಮಿನಿಮಮ್ 15ರಿಂದ 20 ಕೆಜಿ ಆರ್ಡ್ರ್ ಆಗಿರಬೇಕಾಗತ್ತೆ. ನಾನು ಅಲ್ಲಿಯೇ ಹಿಟ್ಟನ್ನು ತಗೊಂಡು ಶಾವಿಗೆಯನ್ನು ರೆಡಿ ಮಾಡಿಕೊಂಡು ಬಂದಿದ್ದೀನಿ. ನಮ್ಮ ಅಕ್ಕ ಕೂಡ ಅವತ್ತೇ ಮಾಡಿಸಿದ್ರು. ಅವರು ಮನೆಯಲ್ಲಿಯೇ ಏನು ಮಾಡಿದ್ದಾರೆ ಅಂತಂದರೆ, ಗೋಧಿಯನ್ನು ಚೆನ್ನಾಗಿ ರಾತ್ರಿ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಇಟ್ಟು ಅದು ಬೆಳಗ್ಗೆ ಬಿಸಿಲಲ್ಲಿ ಒಣಗಿಸಿ ಅದನ್ನು ಹಿಟ್ಟು ಮಾಡಿಸಿ ಅದನ್ನು ಬಟ್ಟೆಯಲ್ಲಿ ಸೋಸಿ ತಗೊಂಡು ಬಂದಿದ್ದರು. ನಾನು ಅದೆಲ್ಲ ಮಾಡಲಿಲ್ಲ. ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡ್ಬೋದು. ಡೈರೆಕ್ಟಾಗಿ ಆಶೀರ್ವಾದ ಹಿಟ್ಟನ್ನು ಕೂಡ ತಗೊಂಡು ಮಾಡಿಸ್ಬೋದು. ಅಲ್ಲಿ ಒಬ್ಬರು ಆ ಥರ ಕೂಡ ಮಾಡಿಸಿದ್ರು. ಸ್ವಲ್ಪ ಕಲರ್ ಡಿಫ್ರೆನ್ಸ್ ಆಗುತ್ತೆ. ನಾವು ಅಲ್ಲಿಯೇ ಹಿಟ್ಟನ್ನು ತಗೊಂಡು ಮಾಡಿಸೋದ್ರಿಂದ ವೈಟ್ ಆಗುತ್ತೆ. ಈ ಗೋಧಿ ಹಿಟ್ಟಿನಿಂದ ಮಾಡಿಸಿದ್ರೆ ಸ್ವಲ್ಪ ರೆಡ್ ಕಲರ್ ಬರುತ್ತೆ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡಿಸ್ಕೊಳ್ಬೋದು. ಇಲ್ಲಿ ನೋಡಿ, ಹಿಟ್ಟನ್ನು ತೂಕ ಮಾಡ್ತಾರೆ. ತೂಕ ಮಾಡಿದ ನಂತರ ಹಿಟ್ಟು ಒಂದು ಮಷಿನ್ಗೆ ಹಾಕಿ ಅದರಲ್ಲಿ ನೀರು ಹಾಕಿ ಒಬ್ಬರು ಕಲಸಿ ಕೊಡ್ತಾರೆ. ಅದಾದ ನಂತರ ಮತ್ತೆ ಇಲ್ಲಿ ಶಾವಿಗೆ ಮಾಡುವ ಮಷಿನ್ಗೆ ಹಾಕಿ ಇಟ್ಟರೆ ಅದು ಶಾವಿಗೆ ರೆಡಿ ಆಗುತ್ತೆ. ಆ ಶಾವಿಗೆಯನ್ನು ನಾವು ಒಣ ಹಾಕ್ಕೊಂಡು ತರಬೇಕಾಗುತ್ತೆ. 1 ಅಥವಾ 2 ಗಂಟೆಯಲ್ಲಿ ಒಣಗಿಸ್ಕೊಂಡು ಆಮೇಲೆ ಒಂದು ಬಟ್ಟೆಯಲ್ಲಿ ನಾವು ಕಟ್ಕೊಂಡು ಮನೆಯಲ್ಲಿ ತಂದು ಸಂಜೆವರೆಗೆ ಒಣಗಿಸಿದ್ರೆ ಸಾಕು. ಫುಲ್ ಬಿಸಿಲಿದ್ದರೆ ಒಂದೇ ದಿವಸ ಒಣಗಿದ್ರೆ ಸಾಕಾಗುತ್ತೆ. ಒಂದು ವರ್ಷ ನಾವು ಅದನ್ನು ಉಪಯೋಗಿಸ್ಬೋದು. ಇಲ್ಲಿ ಯಾವುದೇ ಇವಾಗ ಹುಣ್ಣಿ ಅಥವಾ ಅಮಾವಾಸ್ಯೆ ಇದ್ದಾಗ ದೇವರಿಗೆ ನೈವೇದ್ಯಕ್ಕಾಗಿ ಈ ಶಾವಿಗೆಯನ್ನೇ ಉಪಯೋಗಿಸ್ತಾರೆ ಹೆಚ್ಚಾನೆಚ್ಚು. ಹಾಗಾಗಿ ಇಲ್ಲಿ ಶಾವಿಗೆಯನ್ನು ಜಾಸ್ತಿಯೇ ಮಾಡಿಸ್ತಾರೆ ಅಂತ ಹೇಳ್ಬೋದು. ಹಾಗೆ ಬೀಗರು ಕೂಡ ಬಂದಾಗ ಶಾವಿಗೆಯನ್ನು ಹಾಕುವ ಪದ್ಧತಿ ಇದೆ.
ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಅವರು ಸ್ವಂತ ಮಾರಾಟಕ್ಕಾಗಿ ಇಷ್ಟು ಶಾವಿಗೆಯನ್ನು ನಾವು ಹೋಗುವಷ್ಟರಲ್ಲಿ ರೆಡಿ ಮಾಡಿಟ್ಟಿದ್ರು. ಇದು 2 ಕ್ವಿಂಟಲ್ ಶಾವಿಗೆ ಇದೆ ಅಂತ ಹೇಳ್ತಾ ಇದ್ರು ಅವರು. ನೋಡ್ತಾ ಇದ್ದೀರಾ ನೀವು ಎಷ್ಟೊಂದು ಶಾವಿಗೆಯನ್ನು ರೆಡಿ ಮಾಡಿದ್ದಾರೆ ಅಂತ. ಇದಾದ ನಂತರ ಅವರು ಗಿರಾಕಿಯನ್ನು ಮಾಡ್ತಾರೆ. ಅಂದರೆ ನಾವು ಹಿಟ್ಟನ್ನು ಒಯ್ದು ಯಾರು ಶಾವಿಗೆಯನ್ನು ಮಾಡಿಸ್ಕೊಳ್ತೀವೋ ಆ ಕೆಲಸನ ಸ್ಟಾರ್ಟ್ ಮಾಡ್ತಾರೆ. ಮೊದಲಿಗೆ ಅವರು ಅವರ ಸ್ವಂತ ಮಾರಾಟಕ್ಕಾಗಿ ಶಾವಿಗೆಯನ್ನು ಬೆಳಗ್ಗೆ ಬೇಗನೆ ರೆಡಿ ಮಾಡ್ಕೊಳ್ತಾರೆ. ಇವರು ಲಿಂಗರಾಜ್ ಪಾಟೀಲ್ ಅಂತ. ನೀವು ಇವರಿಗೆ ಕರೆ ಮಾಡಿ ಎಲ್ಲ ಮಾಹಿತಿಯನ್ನು ಪಡೆದುಕೊಳ್ಬಹುದು. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಹಿಂದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಲ್ಲಿ ನೋಡಿ, ಸ್ವಲ್ಪ ರೆಡ್ ಇದೆ, ಹಾಗೆ ಸ್ವಲ್ಪ ವೈಟ್ ಇದೆ ಅಲ್ವಾ. ಇದು ಆಶೀರ್ವಾದ್ ಹಿಟ್ಟಿನಿಂದ ಮಾಡಿದ್ದು. ಇದು ಅಲ್ಲಿಯೇ ಹಿಟ್ಟನ್ನು ತಗೊಂಡು ಮಾಡಿದ್ದು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.